ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ನಾವು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ ಕುಮಾರಸ್ವಾಮಿ ವಿದ್ವಾನ್ ಎಂ ಎ ಆಚಾರ್ಯ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಜ್ಯೋತಿಷ್ಯ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗಳನ್ನು ಸಂಪರ್ಕಿಸಿ ಮತ್ತು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೊಡುತ್ತಾ ಈ ಸಂಸ್ಥೆ ವತಿಯಿಂದ ನಿಮಗೆ ನೀಡ್ತಾ ಇರುವ ವಿಡಿಯೋಗಳನ್ನು ಮೊದಲಿಗೆ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತುಂಬ ನಿಮಗೆ ಅನುಕೂಲ ಆಗುತ್ತದೆ.
ಶ್ರೀ ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಹರಿಹರ ವೇದ ಬ್ರಹ್ಮ ಗುರುಕುಲಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಇಂದು ಇಲ್ಲೇ ವರ್ಷ ಭವಿಷ್ಯವನ್ನು ನಾವು ನಮ್ಮ ಗುರುಗಳ ಹತ್ರ ಕೇಳ್ತಾ ಇದ್ದೇವೆ. ಮತ್ತು ಎಲ್ಲರೂ ಕೂಡ ಯುಗಾದಿಯನ್ನೇ ಹೊಸ ವರ್ಷ ಎಂದು ನಾವೆಲ್ಲರೂ ಹೆ ಆಚರಣೆ ಮಾಡ್ತೇವೆ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ದಿನಾಂಕದಂದೇ ನಾವು ಹೊಸ ವರ್ಷ ಅಂತ ಹೇಳ್ತಾರೆ. ಯಾಕೆ ಈ ದಿನಾಂಕದ ಮೂಲಕವೇ ವಿಶೇಷತೆ ಏನಿದೆ ಅನ್ನೋದು ನಮ್ಮ ಗುರುಗಳ ಹತ್ರ ನಾನು ಪ್ರಶ್ನೆ ಮೂಲಕವಾಗಿ ಎಲ್ಲರಿಗೂ ತಿಳಿಸಲು ಕೇಳ್ಕೊಳ್ತಿದ್ದೇನೆ. ಸಂಸ್ಥಾಪಕರಾಗಿರುವಂಥ ಶ್ರೀಯುತ ವಿದ್ವಾನ್ ಶಿವಕುಮಾರ ಗುರುಜಿಯವರನ್ನು ನಾವಿವತ್ತು ಅವರ ಹತ್ರ ತಿಳ್ಕೊಂಡು ಜನರಿಗೆ ಯಾವುದು ಸತ್ಯ ಅನ್ನೋದು ನಾವು ತಿಳಿಸೋಣ. ಮತ್ತು ಈ ಕ್ಯಾಲೆಂಡರ್ ಬಗ್ಗೆ ಏನು ಜನವರಿಯ ಒಂದು ಅದು ಸತ್ಯನೋ ಅಥವಾ ಏನು ಯುಗಾದಿನೋ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಅಂತ ಇವಾಗ ನಮ್ಮ ಗುರುಗಳಿಗೆ ನಾವು ಕೇಳ್ತಾ ಇದ್ದೇವೆ.
ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಕಾಂತಾಯನಾಯ ವಿದ್ಮಹೇ ಕನ್ಯೆ ಕುಮಾರಿ ಧೀಮಹಿ ತನ್ನೋ ದೇವಿ ದುರ್ಗಾ ಪ್ರಚೋದಯಾತ್. ನೋಡಿ, ಎಲ್ಲರಿಗೂ ಕ್ಯಾಲೆಂಡರ್ ಪ್ರಕಾರ ಭವಿಷ್ಯನ, ಯುಗಾದಿ ಭವಿಷ್ಯನ ಮುಖ್ಯ ಅನ್ನೋದು ಪ್ರಶ್ನೆ ಆಗಿದೆ ಇವತ್ತು ನಿಮ್ಮ ಪ್ರಕಾರ. ಇಲ್ಲಿ ಎರಡು ಸತ್ಯ ಆಗಿರುತ್ತೆ. ಸತ್ಯ ಹೆಂಗಂದ್ರೆ, ಇಲ್ಲಿ ನಮ್ಮ ಪಂಚಾಂಗಕರ್ತರು ಏನು ಮಾಡಿದ್ದಾರೆ, ಚಂದ್ರಮಾನ ಯುಗಾದಿನೇ ಮುಖ್ಯ ಆಗಿದೆ. ಚಂದ್ರಮಾನ ಯುಗಾದಿ ಹೆಂಗಂದ್ರೆ, ಇವತ್ತು ಚಂದ್ರನಿಂದ ಆಧಾರಿತವಾಗಿ ರಾಶಿ, ಲಗ್ನ, ಭವಿಷ್ಯ, ತಿಥಿ, ವಾರ, ನಕ್ಷತ್ರ, ಕರ್ಣ, ಯೋಗ, ಈ ರೀತಿ ಎಲ್ಲವನ್ನು ಒಂದಕ್ಕೊಂದು ಸಂಬಂಧ ಇದೆ. ಈ ಕ್ಯಾಲೆಂಡ್ರಿಗೆ ಇದು ಆಂಗ್ಲ ಪದ್ಧತಿ ಕ್ಯಾಲೆಂಡರ್ ಇದು. ಇದು ಆದರೂ ಯಾಕೆ ಸತ್ಯ ನೋಡಿ, ನಾವು ಒಂದು ಯಾವಾರ ಏನೇ ಮಾಡ್ತೀವಿ, ನಾವು ಹುಟ್ಟಿದೀವಿ ಅಂತ ತಿಳ್ಕೊಳ್ರಿ ಮೊದಲಿಗೆ. ಆ ಡೇಟು ಆ ಡೇಟ್ ಎಷ್ಟು ಮುಖ್ಯ ಆಗಿದೆ, ಯಾರು ಒಂದು ಡೇಟ್ ಆಫ್ ಬರ್ತ್ ಹೇಳಂದ್ರೆ ಆ ಡೇಟ್ ಹೇಳ್ತಾರೆ. ಆ ಡೇಟು ಮುಖ್ಯನೇ ಅಲ್ಲ ಅಂತಲ್ಲ. ಅದಕ್ಕೆ ಈ ಕ್ಯಾಲೆಂಡರ್ ಅಂದರೆ ಒಂದು ನೆನಪಿಟ್ಕೊಂತ ಒಂದು ಗ್ರಂಥ ಅಂತ, ನೆನಪಿಗೋಸ್ಕರ ನಮಗೆ ಆ ಸಂಖ್ಯೆ ನಮ್ಮನ್ನ ಹೆಂಗೆ ಆಳುತ್ತೆ, ಆ ಸಂಖ್ಯೆಗಿರೋ ಸಂಬಂಧ ಏನು, ಅದಕ್ಕೆ ಇದನ್ನ ಒಂದೊಂದಾಗಿ ತಿಳಿತಾ ಹೋಗೋಣ. ಈಗ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ ನೋಡಿ. ಆ ಕ್ಯಾಲೆಂಡ್ರ್ ಬದಲಾಗಲ್ಲ, ಗ್ರಹಗತಿಗಳು ಬದಲಾಗಲ್ಲ. ಆ ಗ್ರಹಗತಿಗಳು ಅವೇನು ಚಲನೆ ಇದೆ, ಆ ವಾರ, ತಿಥಿ, ನಕ್ಷತ್ರ ಅದ್ರ ಪ್ರಕಾರ ಅವು ನಡೀತಾ ಇರುತ್ತೆ. ಆದರೆ ಅವು ಎಲ್ಲಿದ್ವು, ಯಾವ ಸಮಯದಲ್ಲಿ ಎಲ್ಲೆಲ್ಲಿದೆ, ಅಂತ ತಿಳಿಯೋದೇ ಈ ಕ್ಯಾಲೆಂಡರ್. ಈ ಕ್ಯಾಲೆಂಡರ್ ನೋಡಿ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಆರಂಭ ಆಯಿತು. ಇದಕ್ಕೆ ಸಂಖ್ಯಾಶಾಸ್ತ್ರನೂ ಬರುತ್ತೆ. ಯಾವ ರೀತಿ ಅಂದರೆ ಒಂದು ಒಂದು ಮತ್ತು ಎರಡು ಸಾವಿರ ಇಪ್ಪತ್ತ ಆರು, ಎರಡು ಸಾವಿರ ಇಪ್ಪತ್ತಾರು ಅಂದರೆ ಎಷ್ಟಾಯಿತು? ಆರು ಎರಡು ಎಂಟು ಹತ್ತು, ಒಂದು ಸಂಖ್ಯೆ ಆಯಿತು. ಒಂದು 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 ಮೂರು, ಮೂರು ಸಂಖ್ಯೆ ಬಂತಾ? ಮೂರು ಸಂಖ್ಯೆ ಅಂದರೆ ಗುರು ಅಧಿಪತಿ. ನೋಡಿ, ಆ ಒಂದನೇ ತಾರೀಕು ಯಾವ ವಾರ ಬಂತು ನಮಗೆ? ಗುರುವಾರನೇ ಬಂತು. ನೋಡಿ, ಸಂಖ್ಯಾಶಾಸ್ತ್ರಕ್ಕೆ ಆಧಾರ ತಿಳ್ಕೊಬೇಕು ನಾವು. ಮತ್ತೆ ಯಾವುದೇ ವ್ಯಕ್ತಿ ಸಂಖ್ಯೆ ಮೇಲೆ ಹೇಳ್ತೀರಾ, ನಕ್ಷತ್ರ ಮೇಲೆ ಹೇಳ್ತೀರಾ ಅಂತ ಹೇಳ್ತಾರೆ. ನಕ್ಷತ್ರನೂ ಸತ್ಯ, ಸಂಖ್ಯೆನೂ ಸತ್ಯ. ಯಾಕೆ ರೀತಿ ಅಂತ ನಾವು ಅನುಭವಕ್ಕೆ ಬಂದಿದ್ದು ಹೇಳ್ತೀನಿ ನಾನು ನಿಮಗೆ. ಇವತ್ತು ಯಾರೋ ಒಂದು ವ್ಯಕ್ತಿ ಇಪ್ಪತ್ತಾರನೇ ತಾರೀಕು ಹುಟ್ಟಿದ ಅಂತ ತಿಳ್ಕೊಳ್ಳಿ. ಇಪ್ಪತ್ತಾರು ಅಂದರೆ ಇವತ್ತು ಪುನೀತ್ ರಾಜ್ಕುಮಾರ್ ಅಂತ ತಿಳ್ಕೊಳ್ಳಿ. ಅವತ್ತು ಅದು ಶನಿ ಸಂಖ್ಯೆ ಆಗಿರುತ್ತದೆ, ಎಂಟನೇ ಮನೆ. ಅವ್ರಿಗೆ ಆ ಶನಿವಾರ ಆಗಿರುತ್ತೆ, ಶನಿ ನಕ್ಷತ್ರ ಆಗಿರುತ್ತೆ, ಇಲ್ಲ ಲಗ್ನ ರಾಶಿ ಆದರೂ ಅವ್ರಿಗೆ ಅನುಕೂಲ ಆಗಿ ಬಂದಿರುತ್ತೆ. ಅವ್ರನ್ನ ಲೀಡ್ ಮಾಡೋ ಸಂಖ್ಯೆ ಅಂತ ಯಾರಿಗೆ ಗೊತ್ತಿಲ್ಲದಂಗೆ ಒಂದು ಮೊಬೈಲ್ ತೊಗೊಂಡಿದ್ದಾರೆ, ಆ ಮೊಬೈಲ್ ಸಂಖ್ಯೆನೂ ಅದಕ್ಕೆ ಕನೆಕ್ಟ್ ಆಗಿರುತ್ತೆ. ಆ ಸಂಖ್ಯೆ ಅವ್ರನ್ನ ಫಾಲೋ ಮಾಡ್ತಾಯಿದೆ ಅಂತ. ನಮಗೆ ಏನೇ ಆದರೂ ಒಂದೇನೋ ಮನೆ ಖರೀದಿ ಮಾಡಿದ್ವಿ, ಏನೇ ಮಾಡಿದ್ವಿ, ರಿಜಿಸ್ಟ್ರೇಷನ್ ಅಂತ ಹೇಳ್ತೀವಿ ನಾವು. ಯಾವ ದಿನ ರಿಜಿಸ್ಟ್ರೇಷನ್ ಆಗಿದೆ, ನಿಮ್ಮ ದಾಖಲಾತಿ, ನಮ್ಮ ಆಧಾರ್ ಕಾರ್ಡ್, ನಾವೆಲ್ಲೇ ಹೋಗಲಿ ನಮ್ಗೆ ಗುರುತಿಸಲ್ಲ, ಫಸ್ಟ್ ಆಧಾರ್ ಕಾರ್ಡ್ ತೋರಿಸು ಅಂತಾರೆ ಸರ್ಕಾರದಲ್ಲಿ. ಆಧಾರ್ ಕಾರ್ಡ್ದಲ್ಲಿ ನಮ್ಮ ಡೇಟ್ ಆಫ್ ಬರ್ತ್, ಟೈಮಿಂಗು, ನಾವು ಯಾವುದೋ ಒಂದು ಊರಿಗೆ ಹೋಗ್ಬೇಕು, ಇಂಥ ದಿನ ನಂದು ಟಿಕೆಟ್ ಬುಕ್ ಆಗಿದೆ, ಊರಿಗೆ ಹೋಗ್ಬೇಕು ಅಂತೀವಿ. ಅದಕ್ಕೆ ಈ ದಿನಾಂಕದಲ್ಲಿನೂ ಸತ್ಯ ಇದೆ, ಈ ರಾಶಿ ಭವಿಷ್ಯದಲ್ಲಿ ಸತ್ಯ ಇದೆ. ಇವು ಚಂದ್ರಮಾನ ಯುಗಾದಿ ಅನ್ನೋದಿದೆಯಲ್ಲ, ಅದು ಅವರ ಚಂದ್ರಮಾನ ಯುಗಾದಿ, ಅದೇ ನಮಗೆ ಹೊಸ ವರ್ಷ. ಹಿಂದೂಗಳಿಗೆ ನಮಗೆ ಅದೇ ಹೊಸ ವರ್ಷ ಆಗಿದೆ. ಇದನ್ನು ನಾವು ಒಂದು ಲೆಕ್ಕಾಚಾರಿಕವಾಗಿ ನೋಡೋದಾದರೆ ಇದನ್ನು ನಾವು ತಿಳಿತಾ ಹೋಗೋಣ ಇವತ್ತು. ನೋಡಿ, ರಾಶಿ ಭವಿಷ್ಯ ಈ ದಿನದ ಕುಂಡಲಿಯನ್ನು ಈ ರೀತಿ ಇರುತ್ತದೆ. ನಾವು ಒಂದನೇ ತಾರೀಕು ಬೆಳಿಗ್ಗೆ ಸೂರ್ಯೋದಯಕ್ಕೆ ಒಂದು ಕುಂಡ್ಲಿ ಹಾಕೊಂಡಿರ್ತೀವಿ. ಆ ಕುಂಡ್ಲಿ ಪ್ರಕಾರ ಸೂರ್ಯೋದಯಕ್ಕೆ ಯಾವುದು ಧನುರ್ ಲಗ್ನ ಆಗಿದೆ. ನೋಡಿ, ಗುರುವಾರ ಬಂತು, ಧನುಸ್ ಲಗ್ನ ಆಯಿತು. ಸೂರ್ಯೋದಯಕ್ಕೆ ಸೂರ್ಯನು ಧನುರ್ ಲಗ್ನದಲ್ಲಿದ್ದಾನೆ, ಅಲ್ಲಿನೂ ಗುರು ಅಧಿಪತಿ ಆದ. ಎಷ್ಟು ಸತ್ಯ ಆಗಿದೆ ಅಂತ ತಿಳ್ಕೊಬೇಕು ನಾವು. ಆ ಗುರು ಲಗ್ನದಿಂದ ಲಗ್ನದಲ್ಲೇನೆ ಶುಕ್ರ, ಕುಜ, ರವಿ, ಬುಧ, ಮತ್ತೆ ನಾಲ್ಕನೇ ಸ್ಥಾನದಲ್ಲಿ ಶನಿದೇವರು, ಮತ್ತೆ ಅದೇ ರೀತಿ ಸಪ್ತಮದಲ್ಲಿ ಗುರು. ನೋಡಿ, ಲಗ್ನಕ್ಕೆ ಗುರು ದೃಷ್ಟಿ ಇದೆ. ಶುಭ ವರ್ಷ ಆರಂಭ ಅಂತ ತಿಳ್ಕೊಬೇಕು ನಾವು. ಎರಡ್ ಸಾವಿರದ ಇಪ್ಪತ್ತಾರು ತುಂಬಾ ಭಾಗ್ಯಸ್ಥಾನದಲ್ಲಿ ರವಿ ಇರೋದು. ನೋಡಿ, ಧನುರ್ಮಾಸದಲ್ಲಿ ಪೂಜೆ ಪುನಸ್ಕಾರಗಳನ್ನು ಬೇಗ ಮಾಡ್ಬೇಕಂತ ಹೇಳ್ತಾರೆ. ಏನ್ ಕಾರಣ ಇದೆ? ಯಾವುದೇ ವ್ಯಕ್ತಿ ಈ ಚಳಿಗೆ ಬೇಗ ಹೇಳಕ್ಕಾಗಲ್ಲ, ಬಿಲ್ಲಿನ ಆಕಾರದಲ್ಲಿ ಮುದುಡ್ಕೊಂಡು ಮಲ್ಕೊಂಡಿರ್ತಾನೆ. ಅದು ಧನುರ್. ಧನುರ್ ಅಂದ್ರೆ ಬಿಲ್ಲಿನ ಆಕಾರ ಅಂತ. ಆ ಬಿಲ್ಲಿನ ಆಕಾರದಲ್ಲಿ ಮಲ್ಕೊಂಡ ವ್ಯಕ್ತಿ ಬೇಗ ಎದ್ದು ಸೂರ್ಯೋದಯಕ್ಕೆ ಪೂಜೆ ಪುನಸ್ಕಾರಗಳು ಮಾಡಿದ್ರೆ, ಯಾಕೆ ವಿಶೇಷತೆ ಧನುರ್ಮಾಸ ಪೂಜೆ ಪುನಸ್ಕಾರಗಳಿಗೆ ಅಂದರೆ, ಪಂಚಮಾಧಿಪತಿ ರವಿ ಭಾಗ್ಯಸ್ಥಾನದಲ್ಲಿರ್ತಾನೆ. ಒಂಬತ್ತನೇ ಮನೆ ಪೂರ್ವ ಪುಣ್ಯ ಯೋಗ ಕೊಡಂತ ಮನೆಯಲ್ಲಿ ಪಂಚಮಾಧಿಪತಿ ರವಿ ಇರೋದ್ರಿಂದ ಆತ್ಮಕಾರಕ ರವಿ ತಂದೆ ಜಗತ್ತಿಗೆ ಬೆಳಕು ಕೊಡೋ ಸೂರ್ಯ ಒಂಬತ್ತನೇ ಮನೆಯಲ್ಲಿ ಭಾಗ್ಯ ಸ್ಥಾನದಲ್ಲಿದ್ದಾನೆ. ಆ ಸ್ಥಾನದಲ್ಲಿದ್ದಾಗ ನಾವು ಬೇಗ ಎದ್ದು ನಾವು ದೇವ್ರ ಪೂಜೆ ಪುನಸ್ಕಾರ ಮಾಡಿದರೆ ವರ್ಷ ಮಾಡಂಥ ಪೂಜೆ ಫಲ ಇದೇ ತಿಂಗಳಲ್ಲೇ ಸಿಗುತ್ತೆ ನಿಮಗೆ. ಇಷ್ಟು ಅನುಕೂಲತೆ ಇದೆ ಧನುರ್ಮಾಸದ್ದು. ಅದೇ ಸಮಯಕ್ಕೆ ನಮಗೆ ಜನವರಿ ತಿಂಗಳನ್ನು ಬಂದ್ಬಿಡುತ್ತೆ. ಜನವರಿ ಬಂತು ಅಂದರೆ ಒಂದನೇ ತಾರೀಕು ಹೊಸ ವರ್ಷ. ಆಂಗ್ಲ ಪದ್ಧತಿಯಲ್ಲಿ ಹಿಂದಿನ ದಿವಸ ಮೂವತ್ತೊಂದು ಡಿಸೆಂಬರ್ ಎಂಡಿಗೆ ಅವತ್ತು ರಾತ್ರಿ ಕಳೆದು ಬೆಳಕಾಗಿ ಹೋಯ್ತು. ಸೆಲೆಬ್ರೇಷನ್ ಮಾಡೋದು ಯಾವಾಗ? ಡಿಸೆಂಬರ್ ಮೂವತ್ತೊಂದು ರಾತ್ರಿ ಮಧ್ಯರಾತ್ರಿನೇ ಮಾಡಿಬಿಡ್ತಾರೆ. ನಾವು ಏನೇ ಸಂಪ್ರದಾಯಗಳು ಹಿಂದೂಗಳು ನಾವು ನೋಡ್ಬೇಕಂದ್ರೆ ಸೂರ್ಯೋದಯಕ್ಕೆ ನೋಡ್ತೀವಿ. ಸೂರ್ಯೋದಯದಿಂದ ನಾವು ಸಮಯ ಯಾವ್ದು ಹೇಳಿದ್ವಿ? ಧನುರ್ ಲಗ್ನ ಆರು ಕಾಲಿಗೆ ಸೂರ್ಯ ಧನುರ್ ಲಗ್ನದಲ್ಲಿ ಇದ್ದ. ಧನುರ್ ಲಗ್ನದಿಂದ ಇವತ್ತು ರಾಶಿ ಮತ್ತು ರಾಜ್ಯ ಭವಿಷ್ಯಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಜನ್ಮ ಲಗ್ನದಲ್ಲಿ ಶುಕ್ರ, ಕುಜ, ರವಿ, ಬುಧ ಇದ್ದಾರೆ. ಮತ್ತು ಶನಿದೇವರು ನಾಲ್ಕನೇ ಮನೆಯಲ್ಲಿದ್ದಾರೆ, ಅಂದರೆ ವ್ಯಯಸ್ಥಾನ, ಗೋಚಾರದಲ್ಲಿ ವ್ಯಯಸ್ಥಾನದಲ್ಲಿದ್ದಾರೆ. ಮತ್ತು ಸಪ್ತಮದಲ್ಲಿ ಗುರು ಮಿಥುನ ರಾಶಿಯಲ್ಲಿ, ಅದೇ ರೀತಿ ಭಾಗ್ಯದಲ್ಲಿ ಕೇತು, ತೃತೀಯದಲ್ಲಿ ರಾಹು ಇದ್ದಾರೆ. ಈ ರೀತಿ ಈ ದಿನದ ಒಂದು ಕುಂಡಲಿ ಇರುತ್ತೆ. ಈ ಕುಂಡಲಿ ಆಧಾರಿತವಾಗಿ ನೋಡಿ, ಒಂದು ಕುಂಡಲಿ ಲಗ್ನ ಕುಂಡಲಿ, ಒಂದು ತಾತ್ಕಾಲಿಕ ಕುಂಡಲಿ ರಾಜ್ಯ ರಾಷ್ಟ್ರ ಭವಿಷ್ಯ ಹೇಳುತ್ತೆ ಅಂತ ಹೇಳ್ತಾರೆ. ಅದು ಅವರ ಜ್ಞಾನಕ್ಕೆ ಬಿಟ್ಟಿದ್ದು. ಮತ್ತೆ ಈ ರೀತಿ ಒಂದು ತಿಳಿತಾ ಹೋದರೆ ಈ ರೀತಿ ಸರ್ಕಾರಿ ಯೋಗ ನೋಡಿ, ಇನ್ನೂ ಸರ್ಕಾರದಿಂದ ತುಂಬ ಅನುಕೂಲತೆಗಳು ಬರುತ್ತದೆ ಗುರು ದೃಷ್ಟಿಯಲ್ಲಿರೋದ್ರಿಂದ ಭಾಗ್ಯಸ್ಥಾನದಲ್ಲಿ. ಮತ್ತೆ ಶನಿದೇವರು ಮೋಕ್ಷ ಸ್ಥಾನದಲ್ಲಿದ್ದಾನೆ, ಹನ್ನೆರಡನೇ ಮನೆ, ಗೋಚಾರದಲ್ಲಿ ವ್ಯಯ ಸ್ಥಾನದಲ್ಲಿದ್ದಾನೆ. ಎಲ್ಲವನ್ನು ಕೆಟ್ಟದ್ದನ್ನು ಕಳೆದು ಒಳ್ಳೆಯದನ್ನು ಕೊಡ್ತಾ ಹೋಗ್ತಾನೆ. ಈ ಕಾಲಚಕ್ರ ಅಂತ ಹೇಳ್ತೇವೆ ನಾವು. ಶನಿದೇವರು ಈಗ ಎಲ್ಲಿದ್ದಾನೆ ಅಂದರೆ ವ್ಯಯಸ್ಥಾನದಲ್ಲಿದ್ದಾನೆ. ಇಷ್ಟು ದಿವಸ ಯಾರು ಮಿಡ್ಲ್ ಕ್ಲಾಸು ಒಂದು ಕ ಕಟಗೇರಿ ಅಂತ ಹೇಳ್ತೀವಿ ನಾವು, ಇವರು ಎಷ್ಟು ಶ್ರಮಪಟ್ಟು ದುಡಿದಿದ್ರು, ಏನು ಮಾಡಿದ್ರು, ಅದಕ್ಕೆ ತಕ್ಕನಾಗಿ ಲಾಭ ಕೊಡ್ತಾ ಹೋಗ್ತಾನೆ ಶನಿದೇವರು. ಕರ್ಮಕಾರಕ ಕೊಟ್ಟರೆ ಶಾಶ್ವತ ಫಲ, ಅದೇ ಶನಿದೇವರು ಕೊಡೋ ಫಲ. ನಾವು ಶನಿ ಗುರು ಹಿಡ್ಕೊಂಡೇ ವರ್ಷ ಭವಿಷ್ಯವನ್ನು ಹೇಳಬೇಕಾಗುತ್ತೆ. ಯಾಕಂದರೆ ಮುಖ್ಯ ಗ್ರಹಗಳೇ ಶನಿ ಗುರು ಆಗಿದೆ. ಆದ್ದರಿಂದ ಶನಿದೇವರು ಮೋಕ್ಷ ಸ್ಥಾನದಲ್ಲಿದ್ದು ಎಲ್ಲರ ಕಷ್ಟಗಳಿಗೆ ಉನ್ನತ ಸ್ಥಾನವನ್ನು ಕೊಡ್ತಾನೆ. ಇದು ಸರ್ಕಲ್ ಬದಲಿ ಆಗಂತ ಸಮಯ ಇದು. ಹನ್ನೆರಡನೇ ಸ್ಥಾನಕ್ಕೆ ಬಂದಿದ್ದಾನಂದ್ರೆ ಅವರು ಕರ್ಮಕ್ಕೆ ತಕ್ಕಂಗೆ ಶಿಕ್ಷೆಯನ್ನು ಕೊಡ್ತಾನೆ, ಕರ್ಮಕ್ಕೆ ತಕ್ಕಂಗೆ ಲಾಭನ ಕೊಡ್ತಾನೆ. ಕರ್ಮ ಅಂದ್ರೆ ಎರಡೂ ಇದೆ, ಇದು ಒಳ್ಳೇದ ಕೆಟ್ಟದ್ದ ನಮ್ಮಲ್ಲಿದೆ. ಒಳ್ಳೇದು ಮಾಡಿದ್ರೆ ಒಳ್ಳೇದು ಕೊಡ್ತಾನೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಕೊಡ್ತಾನೆ. ಈ ರೀತಿ ಕರ್ಮಕಾರಕನು ಈ ವರ್ಷ ಎಲ್ಲರಿಗೂ ಬಡವರಿಗೆ ಹೆಚ್ಚು ಲಾಭವನ್ನು ಕೊಡುವಂಥ ತುಂಬ ಒಂದು ಸಮಯ ಬಂದಿದೆ. ಎರಡು ಸಾವಿರದ ಇಪ್ಪತ್ತಾರು ಎಲ್ಲರಿಗೂ ಒಂದು ಉಜ್ವಲ ಜೀವನ, ಎಲ್ಲ ಈ ರಾಜ್ಯ ರಾಷ್ಟ್ರಗಳಿಗೆ ಉಜ್ವಲ ಜೀವನವನ್ನು ಶನಿ ಮಹಾತ್ಮರು ಮತ್ತು ಗುರು ಕೊಡ್ತಾ ಇದ್ದಾನೆ. ಗುರು ಭಾಗ್ಯಸ್ಥಾನವನ್ನು ನೋಡೋದು, ಶನಿದೇವರು ಮೋಕ್ಷ ಸ್ಥಾನದಲ್ಲಿದ್ದಾನೆ. ಅಂದರೆ ಯಾವುದೇ ನಿಮ್ಮ ಕೋರ್ಟು ಕೇಸು ತಕರಾರು ಸಮಸ್ಯೆಗಳು ಎಲ್ಲರದು ಈ ಜಗತ್ತಲ್ಲಿ ಸಮಸ್ಯೆಗಳಿಗೆ ಒಂದು ಅಂತ್ಯ ಹಾಡಿ ಸಮಸ್ಯೆಗಳಿಗೆ ಅಂತ್ಯ ಹಾಡಿ ಒಂದು ಹೊಸ ಸೃಷ್ಟಿ ತ ಥರ ಒಂದು ಜಗತ್ತಿಗೆ ಒಳ್ಳೇದು ಮಾಡೋಕೆ ಶನಿ ಮಹಾತ್ಮರು ಬಂದು ಈಗ ಒಳ್ಳೇದು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮಗೆ ಯಾವ್ಯಾವ ಲಗ್ನ ರಾಶಿಯಿಂದ ಬಲ ಅಂತ ಮುಂದಿನ ದಿನಗಳಲ್ಲಿ ಮುಂದಿನ ಸಮಯಕ್ಕೆ ತಿಳಿತಾ ಹೋಗೋಣ. ತೃತೀಯದಲ್ಲಿ ರಾಹು ನೋಡಿ, ಪರಾಕ್ರಮ ಸ್ಥಾನದಲ್ಲಿ ರಾಹು ಇದ್ದಾನೆ. ಮೂರು ಆರು ಹನ್ನೊಂದು ದುಷ್ಟಗಳಿಗೆ ಪರಾಕ್ರಮ ಸ್ಥಾನ ಅಂತ ಹೇಳ್ತೀವಿ. ಶನಿ ವದ್ರಾಹು, ಶನಿ ಮನೆಯಲ್ಲಿ ರಾಹು ಇರೋದು ಟೆಕ್ನಾಲಜಿ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ, ಇನ್ನೂ ಇಂಪ್ರೂವ್ ಆಗಿ ಎಲ್ಲರಿಗೂ ಅನುಕೂಲಕರ ರೀತಿಯಲ್ಲಿ. ಮತ್ತು ಕಾಯ್ದೆ ಕಾನೂನು ಬಗ್ಗೆ ಏನಾದರೂ ತಿಳಿಬೇಕಂದ್ರೆ ಗುರು ಶನಿಗಳು ಬಲಾಢ್ಯವಾಗಿರೋದ್ರಿಂದ ಈ ವರ್ಷ ಒಂದು ಹೊಸ ಕಾಯ್ದೆ ಕಾನೂನುಗಳು ಉತ್ಪತ್ತಿಯಾಗಿ ಎಲ್ಲರಿಗೂ ಅನುಕೂಲ ರೀತಿಯಲ್ಲಿ ಆಗುತ್ತೆ. ಇದು ಒಂದು ಉದಾಹರಣೆ ನೋಡಿ ಬಂದರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ಬಡವ್ರಿಗೆ ತುಂಬ ಅನುಕೂಲಗಳು ಬ ದೊರೀತಾ ಇದ್ದಾವೆ. ಬಸ್ ಫ್ರೀ ಇರ್ಬೋದು, ಮತ್ತು ಅವ್ರಿಗೆ ಲಕ್ಷ್ಮೀ ಭಾಗ್ಯ, ಇನ್ನೊಂದು ಎಲ್ಲ ಅನುಕೂಲಗಳು, ವಿದ್ಯುತ್ ಬಿಲ್ ಉಚಿತ. ಈ ರೀತಿ ನೋಡಿ ಬಡವ್ರಿಗೆ ಒಳ್ಳೇದು ಮಾಡೋಕೆ ಶನಿದೇವ್ರು ಕಾಲು ಇಟ್ಟಾಗಲೇ ಲಾಭ ಕೊಟ್ಟೆ ಬಂದ್ಬಿಟ್ಟಿದ್ದಾನೆ ಆಲ್ರೆಡಿ. ಅವ್ರು ಇನ್ನು ಕಾಲು ಇಡ್ತಾರಂದ್ರೆ ಬಡವ್ರನ್ನೇ ನೋಡೋದು, ಅವ್ರು ಮೊದಲು ಕಷ್ಟಪಟ್ಟು ದುಡಿಯೋರ್ನೇ ಮುಂದೆ ತರ್ತಾರೆ ಅವರು. ಅದಕ್ಕೋಸ್ಕರ ಇದು ಒಂದು ಕಾಲಚಕ್ರ ಬದಲಾವಣೆ ಅಂತ ತಿಳ್ಕೊಂಡು ಎರಡು ಸಾವಿರದ ಇಪ್ಪತ್ತಾರು ಎಲ್ಲರನ್ನು ಒಳಿತು ಮಾಡೋಕ್ಕೆ ಯಾರು ಕಷ್ಟಪಟ್ಟು ದುಡಿದಿರಿ, ಯಾರು ಅನ್ಯಾಯ ಮಾಡಿದ್ರಿ, ಅನ್ಯಾಯಕ್ಕೆ ಸದೆ ಬಡ್ದು ಅನ್ಯಾಯ ಮಾರ್ಗದಲ್ಲಿ ದುಡಿದಿದ್ರು ಅದಕ್ಕೆ ಅನ್ಯಾಯಕ್ಕೆ ಸದೆ ಬಡಿತಾನೆ. ಒಳ್ಳೆಯ ಮಾರ್ಗದಲ್ಲಿ ಕಷ್ಟಪಟ್ಟು ದುಡಿದಿದ್ರೆ ಅವ್ರಿಗೆ ಅದೃಷ್ಟವನ್ನು ಕೊಟ್ಟು ಅವ್ರ ಪಟ್ಟ ಶ್ರಮಕ್ಕೆ ಅನುಕೂಲತೆಯನ್ನು ಕೊಡೋಂಥ ಸುವರ್ಣ ಅವಕಾಶ, ಸುವರ್ಣ ಕಾಲ ಈ ಎರಡು ಸಾವಿರದ ಇಪ್ಪತ್ತಾರು ಆಗಲಿದೆ.
ಗುರುಗಳು ಎರಡು ಸಾವಿರದ ಇಪ್ಪತ್ತಾರು ಜನವರಿಯ ಮತ್ತು ಯುಗಾದಿಯ ಒಂದು ಭವಿಷ್ಯವನ್ನು, ನಮ್ಮ ಗೊಂದಲವನ್ನು ಕ್ಲಿ ಕ್ಲಿಯರ್ ಮಾಡಿಕೊಟ್ರು. ಮುಂದೆ ವರ್ಷ ಭವಿಷ್ಯ ಅಂದರೆ ರಾಶಿ ಭವಿಷ್ಯವನ್ನು ನಾವು ಎಲ್ಲರೂ ಕೂಡ ಗುರುಗಳ ಹತ್ರ ತಿಳ್ಕೊಳ್ಳೋಣ. ನಮ್ಮ ಎಲ್ಲ ಸಮಸ್ಯೆಗೂ ಗುರುಗಳು ಇವತ್ತು ಹೇಳಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಎಲ್ಲರಿಗೂ ಕೂಡ ಧನ್ಯವಾದಗಳು.